ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 9ನೇ ಅಧ್ಯಾಯ 2ರಿಂದ ನಾವು ಓದಿ ನೋಡೋಣ. The Gospel of Matthew chapter 9 from verse 2 onwards. ಅಲ್ಲಿಗೆ ಬಂದಾಗ ಹಾಸಿಗೆಯ ಮೇಲೆ ಬಿದ್ದು ಕೊಂಡಿರುವ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಆತನ ಬಳಿಗೆ ಹೊತ್ತುಕೊಂಡು ಬಂದರು. ಯೇಸು ಅವರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ, ಮಗನೇ, ಧೈರ್ಯವಾಗಿರು, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಹಾಲೆಲೂಯ. ನೋಡಿ, ಇಲ್ಲಿ ನಾವು ಯೇಸು ಸ್ವಾಮಿಯ ಬಳಿಗೆ ತರಲ್ಪಟ್ಟ ಒಂದು ಪಾರ್ಶ್ವವಾಯು ರೋಗಿಯ ಪಾಪಗಳು ಕ್ಷಮಿಸಲ್ಪಡುತ್ತಾ ಇದೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಪಾಪಗಳು ಕ್ಷಮಿಸಲ್ಪಡುವುದು ಮಾತ್ರ ಅಲ್ಲ, ಆ ಪಾಪದಿಂದ ಬಂದ ರೋಗವನ್ನು ಕೂಡ ದೇವರು ವಾಸಿ ಮಾಡಿ, ಹಲ್ಲೆಲೂಯ, ಹೊತ್ತುಕೊಂಡು ಬಂದವನನ್ನು ತಾನೇ ಎದ್ದು, ಹಲ್ಲೆಲೂಯ, ವಾಸಿಯಾಗಿ ಗುಣಮುಖನಾಗಿ ತಾನೇ ಎದ್ದು ತನ್ನ ಹಾಸಿಗೆಯನ್ನು ಹೊತ್ತುಕೊಂಡು ಸಂತೋಷವಾಗಿ ದೇವರನ್ನು ಕೊಂಡಾಡುತ್ತಾ ಮನೆಗೆ ವಾಪಸ್ ಹೋಗುವ ರೀತಿಯಲ್ಲಿ ಮಾಡಿದರು. ಹಾಲೆಲೂಯ. 4 ಜನರು ಅವನನ್ನು ಎತ್ತಿಕೊಂಡು ಸ್ವಾಮಿಯ ಬಳಿಗೆ ಬಂದು ಇಟ್ಟರು. ಸ್ವಾಮಿ ಆ 4 ಜನರ ನಂಬಿಕೆಯನ್ನು ನೋಡಿ ಅವನ ಪಾಪಗಳನ್ನು ಕ್ಷಮಿಸಿದರು. ಭೂಲೋಕದಲ್ಲಿ ಎಲ್ಲರ ಪಾಪಗಳನ್ನು ಕ್ಷಮಿಸುವ ಅಧಿಕಾರ ಯೇಸು ಸ್ವಾಮಿ ಅವರ ಬಳಿಗೆ ಇದೆ, ಅವರ ಬಳಿಯಲ್ಲಿ ಇದೆ ಎಂಬುದಾಗಿ ನಾವು ತಿಳ್ಕೊಳ್ಳಬೇಕು. ನಾವು ಪಾಪಿಗಳು ಎಂಬುದಾಗಿ ನಮ್ಮ ಸಮುದಾಯ, ನಮ್ಮ ಸ್ವಂತ ಕುಟುಂಬ, ನಮ್ಮ ಸ್ವಂತ ಜನ ನಮ್ಮನ್ನು ತಳ್ಳಿ ಬಿಟ್ಟಿರಬಹುದು, ನಮ್ಮನ್ನು ನೋಡದೆ, ನಮ್ಮನ್ನು ಲೆಕ್ಕಿಸದೇ ಇರಬಹುದು. ಆದರೆ ಈ ಅಧಿಕಾರವುಳ್ಳ ದೇವರು ನಮ್ಮ ಪಾಪಗಳನ್ನೆಲ್ಲ ಕ್ಷಮಿಸಿ, ಪಾಪಗಳಿಂದಲೂ ಶಾಪಗಳಿಂದಲೂ ಬಂದ ಎಲ್ಲ ರೀತಿಯಾದ ರೋಗದಿಂದ ನಮ್ಮನ್ನು ಬಿಡಿಸಿ, ಮಾತ್ರವಲ್ಲದೆ ಹಾಸಿಗೆಯಲ್ಲಿ ಬಿದ್ದು 4 ಜನರಿಗೆ ಭಾರವಾಗಿದ್ದ ನಮ್ಮ ಜೀವನವನ್ನು ನಾವೇ ಎದ್ದು ನಡೆಯುವಂತೆ ಮಾಡುವ ದೇವರು. ಮುಂದೆ ನಾವು ಓದಿ ನೋಡುವಾಗ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನಿನ್ನ ಚಾಪೆಯನ್ನು ಎದ್ದು ನಡೆದು ನಡೆ, ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ನಡೆ, take up your mat, take up your bed and walk ಎಂಬುದಾಗಿ. ಹಾಲೆಲೂಯ. ಯಾವ ಪಾಪ, ಯಾವ ರೋಗ ನಮ್ಮನ್ನು ಈ ಹೊಸ ವರ್ಷದಲ್ಲಿ ಮಲಗಿಸದೆ, ನಮ್ಮನ್ನು ಚಾಪೆಯಲ್ಲಿ, ನಮ್ಮನ್ನು ಬೆಡ್ಡಲ್ಲಿ ಹಾಕದೆ, ಹಾಲೆಲೂಯ, ನಾವು ಯಾರಿಗೂ ಭಾರವಾಗಿ ಇರದೆ ಎದ್ದು ನಡೆಯುವವರಾಗಿ ನಮ್ಮನ್ನು ದೇವರು ಬದಲಿ ಮಾಡುವುದಕ್ಕೆ ಯೋಜನೆ ಇಟ್ಟಿದ್ದಾರೆ. ಆದ ಕಾರಣ ಏಳೋಣ, ಹಾಲೆಲೂಯ, ಸ್ವಂತ ಕಾಲಲ್ಲಿ ನಿಂತುಕೊಂಡು ದೇವರನ್ನು ಕೊಂಡಾಡೋಣ. ನಾವು ಸ್ವಂತ ಕಾಲಲ್ಲಿ ನಿಂತುಕೊಂಡು ದೇವರನ್ನ ಕೊಂಡಾಡುವುದನ್ನು ಎಲ್ಲ ಜನರು ನೋಡಿ ದೇವರನ್ನು ಕೊಂಡಾಡುವಂತೆ ಅದು ಆಗುತ್ತದೆ. ಹಾಲೆಲೂಯ. ನಾವು ಕೊಂಡಾಡುವಾಗ ಜನರು ನಮ್ಮ ಸಂಗಡ ದೇವರನ್ನು ಕೊಂಡಾಡುತ್ತಾರೆ. ದೇವರ ನಾಮವು ಹಾಲೆಲೂಯ ಹೆಚ್ಚಳವಾಗುತ್ತದೆ.
ಕಣ್ಣು ಮುಚ್ಚಿ ಒಪ್ಪಿಸಿಕೊಡೋಣ. ನೀವು ಯಾರೇ ಒಂದು ವೇಳೆ ನನ್ನನ್ನು ನೋಡುತ್ತಾ, ಕೇಳುತ್ತಾ, ಧ್ವನಿ ಕೇಳಿಸುತ್ತಾ ಇರುವ ಯಾರು, ಯಾವ ಯಾವ ರೋಗ, ಯಾವ ಯಾವ ವ್ಯಾಧಿ, ಯಾವ ಯಾವ ಪಾಪಗಳ ದೆಸೆಯಿಂದ, ಅಯ್ಯೋ ನನ್ನ ಪಾಪಗಳು, ನನ್ನ ಅಕ್ರಮಗಳಿಂದ ನಾನು ಎಲ್ಲರಿಂದ ಕೈ ಬಿಡಲ್ಪಟ್ಟಿದ್ದೇನೆ, ಅಥವಾ ಇನ್ನೊಬ್ಬರಿಗೆ ಭಾರವಾಗಿದ್ದೇನೆ, ಇನ್ನೊಬ್ಬರಿಗೆ ನಾನು ಹೊರೆಯಾಗಿದ್ದೇನೆ, ನಾನು ಇನ್ನೊಬ್ಬರಿಗೆ ನಾಚಿಕೆಗೇಡಾಗಿದೆ, ನನ್ನ ಜೀವನ ಸಮುದಾಯದಲ್ಲಿಯೂ ಕುಟುಂಬದಲ್ಲಿಯೂ ಎಲ್ಲರಿಂದ ತಳ್ಳಲ್ಪಟ್ಟಿದೆ, ನಾನು ಪಾಪಿ ಎಂಬುದಾಗಿ ಎಣಿಸಲ್ಪಟ್ಟಿದ್ದೇನೆ ಎಂಬುದಾಗಿ ನೀವು ಇರುವುದಾದರೆ, ಓ ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ ಸ್ವಾಮಿ, ಮಗನೇ ಭಯಪಡಬೇಡ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ. ಓ ನಿನಗಾಗಿ ನಾನು ಪ್ರಾಣ ಕೊಟ್ಟಿದ್ದೇನೆ, ರಕ್ತ ಸುರಿಸಿದ್ದೇನೆ. ಹಾಲೆಲೂಯ. ಇವತ್ತು ಆ ಒಂದು ಕ್ಷಮೆಯನ್ನು ಹೊಂದಿಕೊಂಡು ಎದ್ದು ನಡೆಯೋಣ. ಓ ರೋಗ ಬಿಟ್ಟು ತೊಲಗಲಿ, ರೋಗಗಳು ತೊಲಗಲಿ, ರೋಗಗಳು ವಾಸಿಯಾಗಲಿ. ಯಾವುದೇ ವಿಚಾರಕ್ಕೆ ಬಂದಿರುವ ರೋಗ, ಪಾಪದಿಂದ ಬಂದಿರುವ ರೋಗಗಳು, ಬಂಧನಗಳು, ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವ ಸೈತಾನನ ಕಾರ್ಯಗಳು ಎಲ್ಲವೂ ಬಿಟ್ಟು ತೊಲಗಲಿ. ಪ್ರತಿಯೊಂದು ಮನೆ, ಕುಟುಂಬ, ಮೈ, ಶರೀರವನ್ನು ಬಿಟ್ಟು ತೊಲಗಲಿ ಎಂಬುದಾಗಿ ಕಟ್ಟಳ ಇಟ್ಟು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಅಲ್ಲೆಲ್ಲೂಯ. ಎದ್ದು ನಡೆಯಿರಿ. ಹಾಸಿಗೆಯಲ್ಲಿ ಮಲಗಿರುವ ಪ್ರತಿಯೊಬ್ಬೊಬ್ಬರ ಮೇಲೆ ಯೇಸುವಿನ ಶಕ್ತಿ ಇಳಿದು ಬರಲಿ. ವೀಲ್ ಚೇರಲ್ಲಿ ಇರುವ ಪ್ರತಿಯೊಬ್ಬೊಬ್ಬರ ಮೇಲೆ ದೇವರ ಶಕ್ತಿ, ದೇವರ ಶಕ್ತಿ, ಓ ಹಾಲೆಲೂಯ, ಇಳಿದು ಬರಲಿ, ಇಳಿದು ಬರುತ್ತಾ ಇದೆ ಅನೇಕರ. ಓ thank you. ಹಾಸಿಗೆ ಬದಲಾಗುತ್ತಾ ಇದೆ. ದೇವರು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ, ಎದ್ದು ನಡೆ ಮಗನೇ, ಎದ್ದು ನಡೆ ಮಗಳೇ, ಇನ್ನೊಬ್ಬರಿಗೆ ಇನ್ನು ಮುಂದೆ ನೀನು ಭಾರವಾಗಿ ಇರುವುದಿಲ್ಲ, ಇರಬೇಕಾಗಿಲ್ಲ. ಯೇಸು ಕ್ರಿಸ್ತನ ನಾಮದಲ್ಲಿ ಬಿಡುಗಡೆ ಉಂಟಾಗಲಿ, ಸೌಖ್ಯ ಉಂಟಾಗಲಿ. ಜನರು ಎದ್ದು ನಡೆಯಲಿ ಯೇಸುವಿನ ನಾಮದಲ್ಲಿ. ಮಕ್ಕಳು ಎದ್ದು ನಡೆಯಲಿ ಯೇಸುವಿನ ನಾಮದಲ್ಲಿ. ಎದ್ದು ಕೆಲಸಕ್ಕೆ ಹೋಗಲಿ ಯೇಸುವಿನ ನಾಮದಲ್ಲಿ. In the mighty name of Jesus. Hallelujah. Rise up and walk. Rise up. Hallelujah. Thank you Holy. Take your healing. ನಿನ್ನ ಸೌಖ್ಯವನ್ನು ಹೊಂದಿಕೋ, ನಿನ್ನ ಕ್ಷಮಾಪಣೆಯನ್ನು ಹೊಂದಿಕೋ. ಹಲ್ಲೆಲೂಯ. ನಿನ್ನ ಬಿಡುಗಡೆಯನ್ನು ಹೊಂದಿಕೋ, ನಿನ್ನ ಆಶೀರ್ವಾದವನ್ನು ಹೊಂದಿಕೋ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ. ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಪಾಪಗಳನ್ನು ಕ್ಷಮಿಸಲು ಅಧಿಕಾರವುಳ್ಳ ದೇವರು. ಕಡು ಕೆಂಪಾಗಿರುವ ನಮ್ಮ ಪಾಪಗಳನ್ನು ಕ್ಷಮಿಸಿ ಅದರ ನಿಮಿತ್ತವಾಗಿ ಬಂದಿರುವ ಪ್ರತಿಯೊಂದು ರೋಗವನ್ನು ವಾಸಿ ಮಾಡಿ ನಮ್ಮನ್ನು ಎದ್ದು ನಿಲ್ಲುವಂತೆ ಮಾಡುತ್ತಾರೆ. ಮತ್ತೆ ನಾವು ತಲೆ ಎತ್ತಿ ನಡೆಯುವಂತೆ ಜನರು ನಮ್ಮನ್ನು ನೋಡುತ್ತಾರೆ. ಇದೇ ವ್ಯಕ್ತಿ ಈ ರೀತಿ ಬದಲಾಗಿದ್ದಾನಲ್ಲ ಎಂಬುದಾಗಿ ಜನರು ನೋಡುವಂತೆ ದೇವರು ನಿಮ್ಮನ್ನು ಎದ್ದು ನಡೆಯುವವರಾಗಿ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.